ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಸಂಕಲನ ಐದನೇ ತರಗತಿಯ ಸಂಕಲನ ಪಾಠದ ಎರಡು ಪಾಯಿಂಟ್ ಒಂದು ಅಭ್ಯಾಸವನ್ನು ಬಿಡಿಸೋಣ. ಸ್ನೇಹಿತರೆ, ಇಲ್ಲಿ ಸಂಕಲನ ಅಂದಾಗ ನಮಗೆ ಸಂಕಲನದಲ್ಲಿ ಬರುವಂಥ ಪದಗಳ ಪರಿಚಯ ಮುಖ್ಯವಾಗಿ ಗೊತ್ತಿರಬೇಕು. ಇಲ್ಲಿ ಸಂಕಲ್ಯ, ಸಂಕಲಕ, ಸಂಕಲ್ಯ, ಸಂಕಲಕ ಮತ್ತು ಮೊತ್ತ ಅನ್ನುವಂಥ ಪದಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ಸಂಕಲ್ಯ, ಸಂಕಲಕ, ಮೊತ್ತ ಅನ್ನುವಂಥ ಪದಗಳು ಬರ್ತಾ ಇದ್ದಾವೆ. ಓಕೆ, ಸಂಕಲ್ಯ ಅಂದರೆ ಸ್ನೇಹಿತರೆ ನಮ್ಗೆ ಗೊತ್ತಿರಬೇಕು, ಕೂಡಿಸಿಕೊಳ್ಳುವ ಸಂಖ್ಯೆ. ಯಾವ ಸಂಖ್ಯೆ ಮತ್ತೊಂದು ಸಂಖ್ಯೆಯನ್ನು ತನ್ನ ಜೊತೆಗೆ ಕೂಡಿಸಿಕೊಳ್ಳುತ್ತಾ ಇದೆಯಲ್ಲ, ಅಂಥ ಕೂಡಿಸಿಕೊಳ್ಳುವ ಸಂಖ್ಯೆಗೆ ನಾವೇನಂತ ಇದ್ದೀವಿ? ಸಂಕಲ್ಯ ಅಂತ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಸಂಕಲಕ ಅಂದರೆ ಕೂಡುವ ಸಂಖ್ಯೆ, ಯಾವ ಸಂಖ್ಯೆ ಕೂಡ್ತಾ ಇದೆ ಅದಕ್ಕೆ ಸಂಕಲ ಸಂಕಲಕ ಅಂತ ಇದೀವಿ. ಮೊತ್ತ ಅಂದರೆ ಕೂಡಿಸಿದಾಗ ಬರುವ ಉತ್ತರ ಸ್ನೇಹಿತರೆ, ಕೂಡಿಸಿದಾಗ ಬರುವ ಉತ್ತರ. ಓಕೆ, ಇಲ್ಲಿ ಸಂಕಲ್ಯ, ಸಂಕಲಕ, ಮೊತ್ತ. ಇಲ್ಲಿ ನಮ್ಗೆ ಗೊತ್ತಿರಬೇಕು, ಯಾವಾಗಲೂ ಮೊತ್ತ ಅತ್ಯಂತ ಇಲ್ಲೇ ದೊಡ್ಡ ಸಂಖ್ಯೆ ಆಗಿರುತ್ತೆ. ಮೊತ್ತ ಏನಾಗಿರುತ್ತೆ ಸ್ನೇಹಿತರೆ? ಕೊಟ್ಟ ಸಂಖ್ಯೆಗಳಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಆಗಿರುತ್ತೆ. ಓಕೆ, ಹಾಗಾಗಿ ಈಗಿಲ್ಲಿ ಈ ಒಂದು ಒಂದನೇ ಲೆಕ್ಕವನ್ನು ಗಮನಿಸಿದರೆ ಇದು ಸಂಕಲ್ಯ ಆಗ್ತಾ ಇದೆ, ಇದು ಸಂಕಲಕ ಆಗ್ತಿದೆ. ಬರುವ ಉತ್ತರ ಈ ಎರಡು ಸಂಖ್ಯೆಗಳಿಂದ ಏನಾಗ್ತಿದೆ ಸ್ನೇಹಿತರೆ? ದೊಡ್ಡದಿರ್ತಾ ಇದೆ. ಹಾಗಾಗಿ ಮೊತ್ತ ಕೇಳಿದಾಗ ನಾವು ಸಂಕಲ್ಯ ಮತ್ತು ಸಂಕಲಕವನ್ನು ಕೂಡಿಸ್ಬೇಕು. ಓಕೆ, ಇದು ನೀವು ಮುಂದಿನ ಲೆಕ್ಕಗಳಲ್ಲಿ ಮಾಡುವಾಗ ಏನಾಗ್ತದೆ, ಸಂಕಲ್ಯ, ಸಂಕಲಕ ಮತ್ತು ಮೊತ್ತದಲ್ಲಿ ಮೂರು ಪದಗಳಲ್ಲಿ ಅಂದರೆ ಮೂರು ಸಂಖ್ಯೆಗಳಲ್ಲಿ ಯಾವುದಾದ್ರೂ ಎರಡು ಸಂಖ್ಯೆಗಳನ್ನು ಕೊಟ್ಟಿರ್ತಾರೆ. ಓಕೆ, ಕಾಮನ್ ಆಗಿ ಸಂಕಲನ ಲೆಕ್ಕ ಮಾಡುವಾಗ ಸಂಕಲ್ಯ, ಸಂಕಲಕ ಕೊಡ್ತಾರೆ. ಆದರೆ ಮುಂದುವರೆದಂತೆ ನಾವು ಏನು ಮಾಡ್ತಾ ಇದ್ದೀವಿ, ಸಂಕಲಕ ಮತ್ತು ಮೊತ್ತ ಕೊಟ್ಟು ಸಂಕಲ್ಯ ಕೇಳಿದಾಗ ಅಲ್ಲಿ ಕಳೆಯುವ ಲೆಕ್ಕವನ್ನು ಮಾಡಬೇಕಾಗ್ತದೆ. ಸಂಕಲಕ ಕೇಳಿದರೂ ಕೂಡ ಕಳೆಯುವ ಲೆಕ್ಕವನ್ನು ಮಾಡಬೇಕಾಗ್ತದೆ. ಓಕೆ, ಹಾಗಾಗಿ ಮೊತ್ತ ದೊಡ್ಡದಾಗಿರುತ್ತೆ. ಸಂಕಲ್ಯ ಅಥವಾ ಸಂಕಲಕ ಯಾವುದಾದ್ರೂ ಒಂದನ್ನು ಕೇಳಿದರೆ ನಾವು ಮೊತ್ತದಲ್ಲಿ ಕೊಟ್ಟಿರುವಂಥ ಸಂಖ್ಯೆಯನ್ನು ಕಳೆಯಬೇಕಾಗತ್ತೆ. ಇದು ಯಾವಾಗಲೂ ನಿಮಗೆ ನೆನಪಿನಲ್ಲಿ ಇರಬೇಕು ಸ್ನೇಹಿತರೆ. ಓಕೆ, ಈಗ ನಾವು ಮುಖ್ಯ ಪ್ರಶ್ನೆಯಾದಂಥ ಒಂದರಲ್ಲಿರುವ ಸಮಸ್ಯೆಗಳನ್ನು ಬಿಡಿಸೋಣ. ಓಕೆ, ಅಲ್ಲಿ ಕೊಟ್ಟಾಗ ಯಾವ ರೀತಿ ಮಾಡಬೇಕಂತ ನಿನ್ನೆ ನೋಡಿದ್ದೀವಿ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಏಳು ಮತ್ತು ಎರಡು ಮೊದಲಿಗೆ ಗೊತ್ತಾಗಲಿ ಅಂತೇಳಿ ನಾನು ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಓಕೆ, ಈ ರೀತಿ ಬರಿತಾ ಇದ್ದೀನಿ. ಎರಡು ಮತ್ತು ಏಳು ಬಿಡಿಗಳಾಗಿವೆ. ಹಾಗೆ ಬಿಡಿಗಳಲ್ಲಿ ಕೂಡಿಸಿ ಬರುವಂಥ ಉತ್ತರ ಬಿಡಿಯಲ್ಲಿ ಬರಿಬೇಕು. ನೆಕ್ಸ್ಟ್ ಇಲ್ಲಿ ಮೂರು ಹತ್ತುಗಳು, ಇಲ್ಲಿ ಒಂದು ಹತ್ತುಗಳು, ಅಂದರೆ ಒಟ್ಟು ನಾಲ್ಕು ಹತ್ತುಗಳು. ಓಕೆ, ನೆಕ್ಸ್ಟ್ ಇಲ್ಲಿ ನೂರುಗಳು ಐದು ಇದ್ದಾವೆ, ಇಲ್ಲಿ ನೂರುಗಳು ನಾಲ್ಕು ಇದ್ದಾವೆ, ಒಟ್ಟು ಒಂಬತ್ತು ನೂರುಗಳು. ಇಲ್ಲಿ ಸಾವಿರಗಳು ಎರಡು ಇದ್ದಾವೆ, ಇಲ್ಲಿ ಸಾವಿರಗಳು ಆರು ಇದ್ದಾವೆ, ಎರಡು ಆರು ಎಂಟು. ಓಕೆ, ನೆಕ್ಸ್ಟ್ ಇಲ್ಲಿ ಹತ್ತು ಸಾವಿರಗಳು ಮೂರು ಇದ್ದಾವೆ, ಇಲ್ಲಿ ಹತ್ತು ಸಾವಿರಗಳು ಮೂರು ಇದ್ದಾವೆ, ಮೂರು ಮೂರು ಆರು, ಹತ್ತು ಸಾವಿರಗಳು ಒಟ್ಟು. ಬಿಡಿ ಹತ್ತು ನೂರು ಆದ ನಂತರ ನಾವು ಕಾಮನ್ ಹಾಕಿಬಿಟ್ರೆ ನಮ್ಮ ಉತ್ತರ ಎಷ್ಟಾಗ್ತದೆ ಸ್ನೇಹಿತರೆ? ಅರವತ್ತೆಂಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಓಕೆ, ಈ ರೀತಿ ನಾವು ಪ್ರತಿಯೊಂದು ಲೆಕ್ಕವನ್ನು ಸುಲಭವಾಗಿ ಬಿಡಿಸ್ಬೋದು. ಓಕೆ, ಎರಡನೇ ಲೆಕ್ಕ ನೋಡೋಣ. ಇಲ್ಲಿ ಬಿಡಿಗಳು ಆರಿದಾವೆ, ಇಲ್ಲಿ ಸೊನ್ನೆ ಇದ್ದಾವೆ, ಅಂದರೆ ನಮ್ಮದು ಬಿಡಿಗಳು ಆರು ಬರ್ತಾ ಇದ್ದಾವೆ. ಇಲ್ಲಿ ಹತ್ತುಗಳು ಸೊನ್ನೆ, ಹತ್ತುಗಳು ಇಲ್ಲಿ ಒಂಬತ್ತು ಇದ್ದಾವೆ, ಅಂದರೆ ಹತ್ತುಗಳು ಒಟ್ಟು ಒಂಬತ್ತಾಗ್ತಾ ಇದ್ದಾವೆ. ಇಲ್ಲಿ ನೂರುಗಳು ಮೂರು, ಇಲ್ಲಿ ನೂರುಗಳು ನಾಲ್ಕು, ಅಂದರೆ ಒಟ್ಟು ನೂರುಗಳು ಏಳು. ಬಿಡಿ ಹತ್ತು ನೂರು ಆದ ನಂತರ ಕಾಮ, ಇಲ್ಲಿ ಬಿಡಿ ಏನು ಸಾವಿರಗಳು ಒಂದು, ಇಲ್ಲಿ ಎಂಟು, ಅಂದರೆ ಒಟ್ಟು ಒಂಬತ್ತಾಯಿತು. ಆರು ಹತ್ತು ಹತ್ತು ಸಾವಿರಗಳು, ಎರಡು ಹತ್ತು ಸಾವಿರಗಳು, ಒಟ್ಟು ಎಂಟು ಹತ್ತು ಸಾವಿರಗಳು. ಓಕೆ, ಹಾಗೆ ನಮ್ಮ ಉತ್ತರ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತಾರು ಬರ್ತಾ ಇದೆ. ಓಕೆ, ಮೂರನೇ ಲೆಕ್ಕವನ್ನು ನೋಡೋದಾದರೆ ಆರು ಬಿಡಿಗಳು, ಮೂರು ಬಿಡಿಗಳು, ಒಟ್ಟು ಒಂಬತ್ತು ಬಿಡಿಗಳು. ಇಲ್ಲಿ ಒಂದು ಹತ್ತುಗಳು, ಏಳು ಹತ್ತುಗಳು, ಅಂದರೆ ಒಟ್ಟು ಎಂಟು ಹತ್ತುಗಳು. ಇಲ್ಲಿ ನೂರುಗಳು ಸೊನ್ನೆ ಇದ್ದಾವೆ, ಇಲ್ಲಿ ನೂರುಗಳು ಒಂಬತ್ತು ಇದ್ದಾವೆ, ಒಟ್ಟು ಒಂಬತ್ತು ನೂರುಗಳು. ಇಲ್ಲಿ ಕಾಮ ಹಾಕ್ತಾರೆ. ಆರು ಸಾವಿರಗಳು, ಇಲ್ಲಿ ಎರಡು ಸಾವಿರಗಳು, ಒಟ್ಟು ಎಂಟು ಸಾವಿರಗಳು. ಇಲ್ಲಿ ಹತ್ತು ಸಾವಿರಗಳು ನಾಲ್ಕಿದ್ದಾವೆ, ಇಲ್ಲಿ ಹತ್ತು ಸಾವಿರಗಳು ಒಂದಿದೆ, ಅಂದರೆ ಒಟ್ಟು ಐದು. ನಮ್ಮ ಉತ್ತರ ಐವತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಓಕೆ, ನೆಕ್ಸ್ಟ್ ಇಲ್ಲಿ ನಾಲ್ಕನೇ ಲೆಕ್ಕ ನೋಡೋಣ ಸ್ನೇಹಿತರೆ. ಬಿಡಿಗಳು ಇಲ್ಲಿ ನಾಲ್ಕು ಇದ್ದಾವೆ, ಇಲ್ಲಿ ಎರಡು ಇದ್ದಾವೆ, ಅಂದರೆ ಒಟ್ಟು ಆರು ಬಿಡಿಗಳು. ಇಲ್ಲಿ ಹತ್ತುಗಳು ಸೊನ್ನೆ ಇದ್ದಾವೆ, ಹತ್ತುಗಳು ಇಲ್ಲಿ ಆರು ಇದ್ದಾವೆ, ಅಂದರೆ ಒಟ್ಟು ಆರು ಹತ್ತುಗಳು. ಇಲ್ಲಿ ನೂರುಗಳು ಮೂರು ಇದ್ದಾವೆ, ಇಲ್ಲಿ ಮೂರು ನೂರುಗಳು ನಾಲ್ಕು ಇದ್ದಾವೆ, ಅಂದರೆ ಒಟ್ಟು ಏಳು ಹತ್ತು ಏಳು ನೂರುಗಳು. ಇಲ್ಲಿ ಕಾಮ ಹಾಕ್ತೀರಿ. ಇಲ್ಲಿ ಸಾವಿರಗಳು ಎರಡು, ಇಲ್ಲಿ ಸಾವಿರಗಳು ಮೂರು, ಎರಡು ಮೂರು ಐದು ಸಾವಿರಗಳು. ಇಲ್ಲಿ ಹತ್ತು ಸಾವಿರಗಳು ಐದು, ಇಲ್ಲಿ ಹತ್ತು ಸಾವಿರಗಳು ಎರಡು, ಅಂದರೆ ಒಟ್ಟು ಏಳು ಹತ್ತು ಸಾವಿರಗಳು. ಈ ರೀತಿ ಬರೆದಾಗ ಎಪ್ಪತ್ತೈದು ಸಾವಿರದ ಏಳ್ನೂರ ಅರವತ್ತಾರು ಆಗ್ತಿದೆ. ಓಕೆ, ನೆಕ್ಸ್ಟ್ ಇಲ್ಲಿ ಇಲ್ಲಿ ಮೂರುಗಳು ಸಾರಿ ಬಿಡಿಗಳು ಮೂರಿದ್ದಾವೆ, ಇಲ್ಲಿ ಬಿಡಿಗಳು ಆರಿದ್ದಾವೆ, ಒಟ್ಟು ಒಂಬತ್ತು ಬಿಡಿಗಳು. ಇಲ್ಲಿ ಹತ್ತುಗಳು ಆರಿದ್ದಾವೆ, ಇಲ್ಲಿ ಸೊನ್ನೆ ಇದ್ದಾವೆ, ಅಂದರೆ ಒಟ್ಟು ಆರು. ಇಲ್ಲಿ ನೂರುಗಳು ಸೊನ್ನೆ ಇದ್ದಾವೆ, ಹತ್ತು, ಇಲ್ಲಿ ನೂರುಗಳು ಎಂಟಿದ್ದಾವೆ, ಎಂಟು ಸೊನ್ನೆ ಎಂಟು, ಕಾಮ ಹಾಕ್ತೀರಿ. ಇಲ್ಲಿ ಸಾವಿರಗಳು ನಾಲ್ಕು, ಇಲ್ಲಿ ಸಾವಿರಗಳು ಎರಡು, ನಾಲ್ಕು ಎರಡು ಆರು, ಇಲ್ಲಿ ಸಾವಿರ ಹತ್ತು ಸಾವಿರಗಳು ಮೂರು, ಇಲ್ಲಿ ಹತ್ತು ಸಾವಿರಗಳು ನಾಲ್ಕಿದ್ದಾವೆ, ಒಟ್ಟು ಏಳು, ಅಂದರೆ ಎಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತೊಂಬತ್ತು. ಓಕೆ ಸ್ನೇಹಿತರೆ, ಇವೆಲ್ಲ ಈಗ ನೀವು ಏನು ಮಾಡಿದ್ರಿ, ದಶಕ ದಶಕರಹಿತ ಲೆಕ್ಕಗಳನ್ನು ನಾವು ಮಾಡಿದ್ದೀವಿ. ಓಕೆ, ದಶಕರಹಿತ, ಇಲ್ಲಿ ಯಾವುದೇ ರೀತಿಯ ದಶಕ ನಾವು ಇದನ್ನು ಕೈಲ ಅಂತ ಕೂಡ ಕರಿತಾ ಇದ್ದೇವೆ, ಕ್ಯಾರಿ ಯಾವುದು ಬಂದಿಲ್ಲ. ಈಗ ಮುಖ್ಯ ಪ್ರಶ್ನೆ ಎರಡನ್ನು ನಾವು ಬಿಡಿಸೋಣ. ಇಲ್ಲಿ ಕೂಡ ಐದು ಅಂಕಿಯ ಸಂಖ್ಯೆಗಳಿದ್ದಾವೆ, ಹಾಗಾಗಿ ನಾವು ಹತ್ತು ಸಾವಿರವನ್ನು ಇಲ್ಲಿ ಬರೆಯೋಣ, ನಂತರದಲ್ಲಿ ಸಾವಿರ, ನಂತರದಲ್ಲಿ ನೂರು, ಹತ್ತು ಬಿಡಿ. ಓಕೆ ಸ್ನೇಹಿತರೆ, ಇಲ್ಲಿ ಮೂರು ಹತ್ತುಗಳು, ಏಳು ಹತ್ತುಗಳು, ಒಟ್ಟು ಸಾರಿ ಮೂರು ಬಿಡಿಗಳು, ಏಳು ಬಿಡಿಗಳು, ಅಂದರೆ ಒಟ್ಟು ಹತ್ತು ಬಿಡಿಗಳಾಯಿತು. ಹಾಗಾಗಿ ಹತ್ತು ಬಿಡಿಗಳೆಂದಾಗ ಏನಾಗ್ತದೆ, ಒಂದು ಹತ್ತು ಬರ್ತಾ ಇದೆ. ಹಾಗಾಗಿ ಬಿಡಿಗಳು ಸೊನ್ನೆ, ಒಂದು ಹತ್ತನ್ನು ಇಲ್ಲಿ ಏನು ಮಾಡಬೇಕು, ದಶಕವಾಗಿ ಮೇಲೆ ಬಿಂದು ಕೊಡಿ. ಓಕೆ, ನೆಕ್ಸ್ಟ್ ಇಲ್ಲಿ ಆಗ ಹತ್ತುಗಳು ಒಂದು ಒಂದು ಎರಡು ಆಗ್ತದೆ, ಎರಡು ಸೊನ್ನೆ ಎರಡು. ಓಕೆ, ನೆಕ್ಸ್ಟ್ ಇಲ್ಲಿ ನೂರುಗಳು ಆರಿದಾವೆ, ಇಲ್ಲಿ ನೂರುಗಳು ಒಂಬತ್ತಿದ್ದಾವೆ, ಒಂಬತ್ತು ಆರು ಹದಿನೈದು ಆಗ್ತಾಯಿದೆ. ಅಂದರೆ ಹದಿನೈದು ನೂರುಗಳು ಅಂದರೆ ಅದರಲ್ಲಿ ನೂರುಗಳು ಐದು ಉಳಿದು ಹತ್ತು ನೂರುಗಳು ಸೇರಿ ಒಂದು ಸಾವಿರ ಆಗ್ತದೆ. ಆ ಒಂದು ಸಾವಿರವನ್ನು ಸಾವಿರದಲ್ಲಿ ದಶಕವಾಗಿ ಕೊಡಿ. ಈಗ ಮೂರು ಒಂದು ನಾಲ್ಕು, ನಾಲ್ಕು ಆರು ಹತ್ತು ಆಗ್ತದೆ. ಹತ್ತು ಸಾವಿರಗಳು ಅಂದರೆ ಇಲ್ಲಿ ಸೊನ್ನೆ ಕೊಡಿ, ಹತ್ತು ಸಾವಿರಗಳು ಸೇರಿ ಒಂದು ಹತ್ತು ಸಾವಿರ ಆಗ್ತದೆ. ಆ ಒಂದು ಹತ್ತು ಸಾವಿರವನ್ನು ಇಲ್ಲಿ ದಶಕವಾಗಿ ಕೊಡಿ. ಈಗ ಐದು ಒಂದು ಆರು ಆಗ್ತಾ ಇದೆ. ಓಕೆ, ಆರು ನೆಕ್ಸ್ಟು ಈ ಮೂರು, ಆರು ಮೂರು ಒಂಬತ್ತು, ಈ ರೀತಿ ನಾವು ಮಾಡಬಹುದು. ಇಲ್ಲಿ ಸರಿಯಾದ ಉತ್ತರ ತೊಂಬತ್ತು ಸಾವಿರದ ಐದುನೂರ ಇಪ್ಪತ್ತು ಬರ್ತಾ ಇದೆ. ಓಕೆ ಸ್ನೇಹಿತರೆ, ಇದನ್ನು ಕೂಡ ಅದೇ ರೀತಿ ಮಾಡೋಣ. ಇಲ್ಲಿ ನಾವು ದಶಕವನ್ನು ಮೇಲೆ ಬಿಂದುವಾಗಿ ಕೊಡ್ತಾ ಇದ್ದೀವಿ. ಇಲ್ಲಿ ಅರ್ಥ ಆಗಲಿ ಅಂತ ಹೇಳಿ ನಾನು ಕೆಳಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಓಕೆ, ಈ ಎಂಟು ಮತ್ತು ಆರು ಬಿಡಿಗಳು ಕೂಡಿಸಿದಾಗ ಎಂಟು ಆರು ಹದಿನಾಲ್ಕು ಬಿಡಿಗಳಾಗ್ತಾ ಇದ್ದಾವೆ. ಅದ್ರ ನಾಲ್ಕು ಬಿಡಿಗಳನ್ನು ಬರೆದು ಒಂದು ಹತ್ತನ್ನು ದಶಕವಾಗಿ ಇಲ್ಲಿ ಕೊಡ್ತಾ ಇದ್ದೀವಿ. ಈಗ ಏಳು ಒಂದು ಎಂಟು ಆಗ್ತದೆ, ಎಂಟು ಹತ್ತುಗಳು ಒಂಬತ್ತು ಹತ್ತುಗಳು, ಎಂಟು ಒಂಬತ್ತು ಹದಿನೇಳು, ಹದಿನೇಳು ಹತ್ತುಗಳಾಗ್ತದವೆ. ಅದಕ್ಕೆ ಏಳು ಹತ್ತುಗಳನ್ನು ಇಲ್ಲಿ ಕೊಟ್ಟು ಒಂದು ನೂರನ್ನು ದಶಕವಾಗಿ ಇಲ್ಲಿ ಕೊಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಇಲ್ಲಿ ಐದು ಒಂದು ಆರು, ಆರು ನೂರುಗಳು, ಇಲ್ಲಿ ಐದು ನೂರುಗಳು, ಆರು ಐದು ಹನ್ನೊಂದು ನೂರುಗಳಾಗ್ತದವೆ. ಅದರಲ್ಲಿ ಒಂದು ನೂರು ಇಲ್ಲಿ ಬರೋದು ಒಂದು ಸಾವಿರವನ್ನು ದಶಕವಾಗಿ ಇಲ್ಲಿ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಆರು ಒಂದು ಏಳು ಆಗ್ತದೆ, ಏಳು ನಾಲ್ಕು ಹನ್ನೊಂದು, ಹನ್ನೊಂದಕ್ಕೆ ಹನ್ನೊಂದು ಸಾವಿರಗಳಲ್ಲಿ ಒಂದು ಸಾವಿರ ಇಲ್ಲಿ ಬರೋದು ಹತ್ತು ಸಾವಿರವನ್ನು ಇಲ್ಲಿ ದಶಕವಾಗಿ ಕೊಡ್ತಾ ಇದ್ದೀನಿ. ಮೂರು ಒಂದು ನಾಲ್ಕು ಹತ್ತು ಸಾವಿರಗಳು, ಇಲ್ಲಿ ಎರಡು ಹತ್ತು ಸಾವಿರಗಳು, ಒಟ್ಟು ಆರು ಹತ್ತು ಸಾವಿರಗಳು. ನಮ್ಮ ಸರಿಯಾದ ಉತ್ತರ ಅರವತ್ತೊಂದು ಸಾವಿರದ ಒಂದು ನೂರ ಎಪ್ಪತ್ನಾಲ್ಕು. ಓಕೆ, ನೆಕ್ಸ್ಟ್ ಇದೇ ರೀತಿ ಇಲ್ಲಿ ಮುಂದಿನ ಲೆಕ್ಕವನ್ನು ನೋಡೋದಾದರೆ ಇಲ್ಲಿ ಬಿಡಿಗಳು ನಾಲ್ಕಿದೆ, ಇಲ್ಲಿ ಬಿಡಿಗಳು ನಾಲ್ಕು, ಒಟ್ಟು ಬಿಡಿಗಳು ಎಂಟು. ಇಲ್ಲಿ ಹತ್ತುಗಳು ಐದಿದ್ದಾವೆ, ಇಲ್ಲಿ ಹತ್ತುಗಳು ಏಳಿದಾವೆ. ಏಳು ಐದು ಹನ್ನೆರಡು, ಅಂದರೆ ಹನ್ನೆರಡು ಹತ್ತುಗಳಲ್ಲಿ ಎರಡು ಹತ್ತುಗಳನ್ನು ಬರಿತೀವಿ, ಒಂದು ನೂರನ್ನು ದಶಕವಾಗಿ ಇಲ್ಲಿ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಇಲ್ಲಿ ಆರು ಒಂದು ಏಳು, ಏಳು ನೂರುಗಳು ಮೂರು ನೂರುಗಳು, ಹತ್ತು ನೂರುಗಳಾಗ್ತಾ ಇದ್ದಾವೆ. ಇಲ್ಲಿ ಸೊನ್ನೆಯನ್ನು ಬರೆದು ಒಂದು ಸಾವಿರವನ್ನು ದಶಕವಾಗಿ ಇಲ್ಲಿ ಕೊಡ್ತಾ ಇದ್ದೀನಿ. ಆರು ಒಂದು ಏಳು, ಏಳು ಮೂರು ಹತ್ತು, ಹತ್ತು ಸಾವಿರಗಳಲ್ಲಿ ಸೊನ್ನೆ ಇಲ್ಲಿ ಕೊಟ್ಟು ಒಂದು ಹತ್ತು ಸಾವಿರವನ್ನು ದಶಕವಾಗಿ ಇಲ್ಲಿ ಕೊಡ್ತಾ ಇದ್ದೀನಿ. ಮೂರು ಒಂದು ನಾಲ್ಕು, ನಾಲ್ಕು ನಾಲ್ಕು ಎಂಟು. ಓಕೆ, ನಮ್ಮ ಉತ್ತರ ಎಂಬತ್ತು ಸಾವಿರದ ಇಪ್ಪತ್ತೆಂಟು. ಓಕೆ ಸ್ನೇಹಿತರೆ, ಇಲ್ಲಿ ಮೂರು ಏನು ಮೂರು ಸಂಖ್ಯೆಗಳನ್ನು ಕೊಡಲಾಗಿದೆ, ಅದನ್ನು ಕೂಡ ಇದೇ ರೀತಿ ಮಾಡಬೇಕು. ಇಲ್ಲಿ ಮೂರು ಬಿಡಿಗಳು, ಆರು ಬಿಡಿಗಳು, ಒಂಬತ್ತು ಬಿಡಿಗಳು, ಒಂಬತ್ತು ಬಿಡಿಗಳು, ಇಲ್ಲಿ ಸೊನ್ನೆ ಬಿಡಿಗಳು, ಅಂದರೆ ಉತ್ತರ ಒಂಬತ್ತು ಬಿಡಿಗಳು. ನೆಕ್ಸ್ಟ್ ಇಲ್ಲಿ ಹತ್ತುಗಳು ಒಂದಿದ್ದಾವೆ, ಇಲ್ಲಿ ಹತ್ತುಗಳು ನಾಲ್ಕಿದ್ದಾವೆ, ಒಟ್ಟು ಐದು, ಇಲ್ಲಿ ಸೊನ್ನೆ, ಅಂದರೆ ಒಟ್ಟು ಐದು ಹತ್ತುಗಳು. ಇಲ್ಲಿ ನೂರುಗಳು ನಾಲ್ಕು, ಇಲ್ಲಿ ನೂರುಗಳು ಎರಡು, ಒಟ್ಟು ಆರು ಆಯಿತು. ಆರು ನೂರುಗಳು, ಇಲ್ಲಿ ಒಂದು ಏಳ್ನೂರು, ಅಂದರೆ ಹದಿಮೂರು ನೂರುಗಳು. ಹದಿಮೂರು ನೂರುಗಳಲ್ಲಿ ಮೂರು ನೂರುಗಳನ್ನು ಬರೆದು ಒಂದು ಸಾವಿರವನ್ನು ದಶಕವಾಗಿ ಇಲ್ಲಿ ಕೊಡೋಣ. ಓಕೆ, ಆಗ ಆರು ಒಂದು ಏಳು, ಏಳು ಸಾವಿರಗಳು, ಎರಡು ಒಂಬತ್ತು ಸಾವಿರಗಳು, ಒಂಬತ್ತು ಐದು ಹದಿನಾಲ್ಕು ಸಾವಿರಗಳು. ಹದಿನಾಲ್ಕು ಸಾವಿರಗಳಲ್ಲಿ ನಾವು ನಾಲ್ಕು ಸಾವಿರಗಳನ್ನು ಬರೆದು ಹತ್ತು ಸಾವಿರ ದಶಕವಾಗಿ ಇಲ್ಲಿ ಕೊಡೋಣ. ಇಲ್ಲಿ ಹತ್ತು ಸಾವಿರಗಳು ಒಂದು ಒಂದು ಎರಡಾಯಿತು. ಇಲ್ಲಿ ಹತ್ತು ಸಾವಿರಗಳು ಇಲ್ಲ, ಇಲ್ಲಿ ಎರಡು, ಈ ಒಂದೆರಡು ಅಂದರೆ ನಾಲ್ಕು, ಒಟ್ಟು ಎಷ್ಟಾಯ್ತು ಸ್ನೇಹಿತರೆ? ನಲವತ್ನಾಲ್ಕು ಸಾವಿರದ ಮೂರುನೂರ ಐವತ್ತೊಂಬತ್ತಾಯಿತು. ಓಕೆ, ನೆಕ್ಸ್ಟ್ ಈಗ ಐದನೇ ಲೆಕ್ಕವನ್ನು ನೋಡೋಣ. ಇಲ್ಲಿ ಬಿಡಿಗಳು ಎಂಟಿದ್ದಾವೆ, ಇಲ್ಲಿ ಬಿಡಿಗಳು ಒಂದಿದೆ, ಒಂಬತ್ತಾಯಿತು. ಒಂಬತ್ತು ಆರು ಹದಿನೈದು ಬಿಡಿಗಳು. ಹದಿನೈದು ಬಿಡಿಗಳಲ್ಲಿ ಐದು ಬಿಡಿಗಳನ್ನು ಇಲ್ಲಿ ಬರೆದು ಒಂದು ಹತ್ತನ್ನು ದಶಕವಾಗಿ ಇಲ್ಲಿ ಕೊಡೋಣ. ಈಗ ಆರು ಒಂದು ಏಳು, ಏಳು ಹತ್ತುಗಳು, ಐದು ಹತ್ತುಗಳು, ಅಂದರೆ ಹನ್ನೆರಡು ಹತ್ತುಗಳು, ಹನ್ನೆರಡು ಒಂದು ಮೂರು ಹದಿನೈದು ಹತ್ತುಗಳು. ಹದಿನೈದು ಹತ್ತುಗಳಲ್ಲಿ ಐದು ಹತ್ತುಗಳನ್ನು ಇಲ್ಲಿ ಕೊಟ್ಟು ನೂರನ್ನು ದಶಕವಾಗಿ ಕೊಡೋಣ. ನೆಕ್ಸ್ಟ್ ಮೂರು ಒಂದು ನಾಲ್ಕು, ನಾಲ್ಕು ನೂರುಗಳು, ಸೊನ್ನೆ ಅಂದರೆ ಇಲ್ಲ, ನಾಲ್ಕು ಇಲ್ಲಿ ಎರಡು, ಆರು ನೂರುಗಳು. ಓಕೆ, ಕಾಮ ಕೊಡಿ. ಇಲ್ಲಿ ಸಾವಿರಗಳು ಎಂಟಿದ್ದಾವೆ, ಇಲ್ಲಿ ನಾಲ್ಕಿದೆ, ಎಂಟು ನಾಲ್ಕು ಹನ್ನೆರಡು ಸಾವಿರ ಆಯಿತು. ಹನ್ನೆರಡು ಐದು ಹದಿನೇಳು, ಹದಿನೇಳು ಸಾವಿರಕ್ಕೆ ಏಳು ಸಾವಿರವನ್ನು ಇಲ್ಲಿ ಬರೆದು ಹತ್ತು ಸಾವಿರವನ್ನು ದಶಕವಾಗಿ ಕೊಡೋಣ. ಎಂಟು ಒಂದು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು. ಓಕೆ, ಈ ರೀತಿ ಬರೆದಾಗ ನಮಗೇನಾಗ್ತದೆ? ಉತ್ತರ ಒಂದು ಲಕ್ಷದ ನಲವತ್ತೇಳು ಸಾವಿರದ ಆರುನೂರ ಐವತ್ತೈದು. ಆರು ಅಂಕಿಗಳನ್ನು ಓದುವ ಪದ್ಧತಿ ನೀವು ಮುಂದಿನ ತರಗತಿಯಲ್ಲಿ ಕಲಿತಾ ಇದ್ದೀರಿ ಸ್ನೇಹಿತರೆ. ಓಕೆ.
ಈಗ ಮುಂದಿನ ಲೆಕ್ಕಗಳನ್ನು ನೋಡೋಣ. ಇಲ್ಲಿ ಮೊದಲನೇ ಸಮಸ್ಯೆ ನೋಡೋಣ. ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಅಂದರೆ ರಿಸರ್ವ್ಡ್ ಫಾರೆಸ್ಟ್ನಲ್ಲಿ ಇಪ್ಪತ್ತ ಆರು ಸಾವಿರದ ಏಳುನೂರ ಐವತ್ತೊಂಬತ್ತು ಸಸಿಗಳಿವೆ ಅಂತ ಹೇಳಿದ್ದಾರೆ. ವನ ಮಹೋತ್ಸವ ಸಮಯದಲ್ಲಿ ಹದಿಮೂರು ಸಾವಿರದ ಎಂಟುನೂರ ನಲವತ್ತೆರಡು ಸಸಿಗಳನ್ನು ನೆಡಲಾಯಿತು. ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಒಟ್ಟು ಎಷ್ಟು ಸಸಿಗಳಿವೆ ಅಂತ ಹೇಳಿ ಕೇಳಿದ್ದಾರೆ. ಸ್ನೇಹಿತರೆ, ಮೊದಲು ಎಷ್ಟಿದ್ವು ಸ್ನೇಹಿತರೆ? ಇಪ್ಪತ್ತಾರು ಸಾವಿರದ ಏಳ್ನೂರ ಐವತ್ತೊಂಬತ್ತು. ನಂತರದಲ್ಲಿ ಹದಿಮೂರು ಸಾವಿರದ ಎಂಟುನೂರ ನಲವತ್ತ ಎರಡು ಸಸಿಗಳನ್ನು ನೆಡಲಾಯಿತು ಮತ್ತೆ. ಹಾಗಾಗಿ ಒಟ್ಟು ಎಷ್ಟಾಯಿತು ಅಂದಾಗ ನಾವು ಇವೆರಡನ್ನು ಕೂಡಿಸ್ಬೇಕು ಸ್ನೇಹಿತರೆ. ಒಂಬತ್ತು ಎರಡು ಹನ್ನೊಂದಕ್ಕೆ ಒಂದು, ದಶಕವಾಗಿ ಇಲ್ಲಿ ಒಂದು, ಐದು ನಾಲ್ಕು ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಎಂಟು ಏಳು ಹದಿನೈದು ಒಂದು ಹದಿನಾರಕ್ಕೆ ಆರು, ದಶಕವಾಗಿ ಒಂದು, ಆ ಮೂರು ಆರು ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಎರಡು ಒಂದು ಮೂರು ಮೂರು ಒಂದು ನಾಲ್ಕು. ಇದನ್ನು ಓದಬೇಕಾದ್ರೆ ಬಿಡಿ ಹತ್ತು ನೂರು ಆದಮೇಲೆ ಕಾಮ ಕೊಟ್ಬಿಟ್ರೆ ನಲವತ್ತು ಸಾವಿರದ ಆರುನೂರ ಒಂದು. ಇಲ್ಲಿ ನಾವು ಏನು ಮಾಡ್ಬೇಕು ಸ್ನೇಹಿತರೆ, ಕೊನೆಯ ಒಂದು ಫುಲ್ ಸ್ಟಾಪಿಂದ ಕೇಳಿರುವ ವಾಕ್ಯ ಏನು ಉತ್ತರವನ್ನು ಏನು ವಾಕ್ಯ ರೂಪದಲ್ಲಿ ಬರೀಬೇಕು. ಆದ್ದರಿಂದ ಈ ರೀತಿ ಮೂರು ಚುಕ್ಕಿಗಳನ್ನು ಹಾಕಿ, ಆದ್ದರಿಂದ ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಒಟ್ಟು ಎಷ್ಟು ಸಸಿಗಳಿವೆ ಅಂತ ಕೇಳಲಾಗಿದೆ. ಹಾಗಾಗಿ ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಒಟ್ಟು ನಲವತ್ತು ಸಾವಿರದ ಆರುನೂರ ಒಂದು ಸಸಿಗಳಿವೆ ಅಂತ ಹೇಳಿ ವಾಕ್ಯ ರೂಪದಲ್ಲಿ ಬರೀಬೇಕು ಸ್ನೇಹಿತರೆ. ಓಕೆ, ಈಗ ನಂತರದ ಲೆಕ್ಕಗಳನ್ನು ನೋಡೋಣ. ಹಾಲಿನ ಸಹಕಾರಿ ಸಂಘವು ರೈತರಿಂದ ಹದಿನೈದು ಸಾವಿರದ ಎರಡುನೂರ ಒಂಬತ್ತು ಲೀಟರ್ ಹಾಲನ್ನು ಮೊದಲ ವಾರದಲ್ಲಿ ಮತ್ತು ಅದರ ಮುಂದಿನ ವಾರದಲ್ಲಿ ಹದಿನಾರು ಸಾವಿರದ ಎಂಟುನೂರ ಇಪ್ಪತ್ತಾರು ಲೀಟರ್ ಹಾಲನ್ನು ಸಂಗ್ರಹಿಸಿತು. ಓಕೆ, ಹಾಲಿನ ಸಹಕಾರಿ ಸಂಘವು ರೈತರಿಂದ ಒಟ್ಟು ಎಷ್ಟು ಲೀಟರ್ ಹಾಲು ಸಂಗ್ರಹಿಸಿತು ಅಂತ ಕೇಳಲಾಗಿದೆ. ನೋಡಿ ಸ್ನೇಹಿತರೆ, ಮೊದಲನೇ ವಾರದಲ್ಲಿ ಹದಿನೈದು ಸಾವಿರದ ಎರಡುನೂರ ಒಂಬತ್ತು, ಎರಡನೇ ವಾರದಲ್ಲಿ ಹದಿನಾರು ಸಾವಿರದ ಎರಡು ಎಂಟುನೂರ ಇಪ್ಪತ್ತಾರು ಲೀಟರ್ ಹಾಲನ್ನು ಸಂಗ್ರಹಿಸಲಾಗಿದೆ. ಒಟ್ಟು ಅಂದಿದ್ದಾರೆ, ಅಂದರೆ ಇದು ಸಂಕಲ್ಯ, ಇದು ಸಂಕಲಕ. ಒಟ್ಟು ಅಂದಾಗ ಇವನ್ನ ಮೊತ್ತ ಕಂಡುಹಿಡಿಬೇಕು. ಹಾಗಾಗಿ ಇಲ್ಲಿ ಮೊದಲ ವಾರದಲ್ಲಿ ಬಂದಿದ್ದು ಹದಿನೈದು ಸಾವಿರದ ಎರಡು ನೂರ ಒಂಬತ್ತು, ನೆಕ್ಸ್ಟು ಎರಡನೇ ವಾರದಲ್ಲಿ ಹದಿನಾರು ಸಾವಿರದ ಎಂಟುನೂರ ಇಪ್ಪತ್ತ ಆರು. ಈ ಎರಡನ್ನು ನಾವು ಕೂಡಿಸ್ಬೇಕು. ಒಂಬತ್ತು ಆರು ಹದಿನೈದು ಆಗ್ತದೆ, ಹದಿನೈದಕ್ಕೆ ಐದು, ದಶಕವಾಗಿ ಒಂದನ್ನು ಕೊಡ್ತೀವಿ. ಎರಡು ಒಂದು ಮೂರು, ಎಂಟು ಎರಡು ಹತ್ತಕ್ಕೆ ಸೊನ್ನೆ, ದಶಕವಾಗಿ ಒಂದು, ಆರು ಐದು ಹನ್ನೊಂದು ಒಂದು ಹನ್ನೆರಡು, ಹನ್ನೆರಡಕ್ಕೆ ಎರಡು, ದಶಕವಾಗಿ ಒಂದು, ಒಂದು ಒಂದು ಒಂದು, ಅಂದರೆ ಒಟ್ಟು ಮೂರು. ನಮ್ಮ ಉತ್ತರ ಎಷ್ಟು ಬಂತು ಸ್ನೇಹಿತರೆ? ಮೂವತ್ತೆರಡು ಸಾವಿರದ ಮೂವತ್ತೈದು. ಅಂದರೆ ಇಲ್ಲಿ ಕೊನೆಗೆ ಏನು ಬರೀಬೇಕು? ಆದ್ದರಿಂದ ಇಲ್ಲಿ ಕೇಳಿದ್ದಾರೆ, ಹಾಲಿನ ಸಹಕಾರಿ ಸಂಘವು ರೈತರಿಂದ ಒಟ್ಟು ಎಷ್ಟು ಲೀಟರ್ ಹಾಲು ಸಂಗ್ರಹಿಸಿತು? ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿ ಹಾಲಿನ ಸಹಕಾರಿ ಸಂಘವು ರೈತರಿಂದ ಒಟ್ಟು ಬಂದ ಉತ್ತರ ಎಷ್ಟು? ಮೂವತ್ತೆರಡು ಸಾವಿರದ ಮೂವತ್ತೈದು ಲೀಟರ್ ಹಾಲು ಸಂಗ್ರಹಿಸಿತು ಅಂತ ಹೇಳಿ ಬರಿಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಈಗ ಮೂರನೇ ಲೆಕ್ಕವನ್ನು ನೋಡೋಣ. ಭಾರತೀಯ ಕ್ರಿಕೆಟ್ ಕ್ರೀಡಾಪಟು ಟೆಸ್ಟ್ ಪಂದ್ಯಗಳಲ್ಲಿ ಹದಿನಾಲ್ಕು ಸಾವಿರದ ಎರಡು ಈ ಹದಿನಾಲ್ಕು ಸಾವಿರದ ಇಪ್ಪತ್ತೈದು ರನ್ನುಗಳನ್ನು ಎಷ್ಟು ಹದಿನಾಲ್ಕು ಸಾವಿರದ ಇಪ್ಪತ್ತೈದು ರನ್ನುಗಳನ್ನು ಹಾಗೂ ಒಂದು ದಿನದ ಪಂದ್ಯಗಳಲ್ಲಿ ಹದಿನೈದು ಸಾವಿರದ ಏಳುನೂರ ಐವತ್ತೊಂಬತ್ತು ರನ್ನುಗಳನ್ನು ಗಳಿಸಿದ್ದಾನೆ. ಅವನು ಗಳಿಸಿದ ಒಟ್ಟು ರನ್ನುಗಳನ್ನು ಕಂಡುಹಿಡಿಯಿರಿ. ಒಟ್ಟು ರನ್ನು ಅಂದಿದ್ದಾರೆ. ಅಂದರೆ ಮೊದಲಿಗೆ ಟೆಸ್ಟ್ಗಳಲ್ಲಿ ಎಷ್ಟು ಗಳಿಸಿದ್ದಾನೆ? ಹದಿನಾಲ್ಕು ಸಾವಿರದ ಇಪ್ಪತ್ತ ಐದು. ಓಕೆ, ಏಕದಿನ ಪಂದ್ಯಗಳಲ್ಲಿ ಹದಿನೈದು ಸಾವಿರದ ಏಳುನೂರ ಐವತ್ತೊಂಬತ್ತು. ಓಕೆ ಸ್ನೇಹಿತರೆ, ಇವೆರಡನ್ನು ನಾವು ಕೂಡಿಸಿದಾಗ ಒಟ್ಟು ಎಷ್ಟು ರನ್ನುಗಳನ್ನು ಮಾಡಿದ್ದಾನೆ ಗೊತ್ತಾಗ್ತದೆ. ಒಂಬತ್ತು ಐದು ಹದಿನಾಲ್ಕಕ್ಕೆ ನಾಲ್ಕು, ದಶಕವಾಗಿ ಒಂದು, ಐದು ಎರಡು ಏಳು ಏಳು ಒಂದು ಎಂಟು, ಏಳು ಸೊನ್ನೆ ಏಳು ನಾಲ್ಕು ಐದು ಒಂಬತ್ತು. ಓಕೆ, ನಾಲ್ಕು ಐದು ಒಂಬತ್ತು ಒಂದು ಒಂದು ಎರಡು. ಓಕೆ, ಒಟ್ಟು ಆದ್ದರಿಂದ ಏನು ಮಾಡಬೇಕು ಸ್ನೇಹಿತರೆ, ಅವನು ಗಳಿಸಿದ ಒಟ್ಟು ರನ್ನುಗಳನ್ನು ಕಂಡುಹಿಡಿರಿ ಅಂದರೆ, ಆದ್ದರಿಂದ ಅವನು ಗಳಿಸಿದ ಒಟ್ಟು ರನ್ನುಗಳು ಇಪ್ಪತ್ತೊಂಬತ್ತು ಸಾವಿರದ ಏಳುನೂರ ಎಂಬತ್ನಾಲ್ಕು ಅಂತೇಳಿ ಇಲ್ಲಿ ಬರಿಬೇಕು ಸ್ನೇಹಿತರೆ. ಓಕೆ, ಇಲ್ಲಿ ನೆಕ್ಸ್ಟ್ ಏನಾಗಿದೆ, ನಗರದ ಸಾರ್ವಜನಿಕ ಗ್ರಂಥಾಲಯದಲ್ಲಿ ನಗರದ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಹದಿನೇಳು ಸಾವಿರದ ಒಂಬೈನೂರ ನಲವತ್ತ್ಮೂರು ಕನ್ನಡ ಭಾಷೆಯ ಪುಸ್ತಕಗಳು, ಹದಿನಾಲ್ಕು ಸಾವಿರದ ಆರುನೂರ ಮೂವತ್ತೈದು ಹಿಂದಿ ಭಾಷೆಯ ಪುಸ್ತಕಗಳು ಮತ್ತು ಹತ್ತು ಸಾವಿರದ ಎರಡು ನೂರ ಎಂಬತ್ನಾಲ್ಕು ಆಂಗ್ಲ ಭಾಷೆಯ ಪುಸ್ತಕಗಳು ಇವೆ. ಎಲ್ಲ ಭಾಷೆಯ ಒಟ್ಟು ಪುಸ್ತಕಗಳು ಎಷ್ಟು ಇದ್ದಾರೆ ಸ್ನೇಹಿತರೆ? ಇಲ್ಲಿ ನೀವು ಗಮನಿಸಿದರೆ ಕನ್ನಡ ಭಾಷೆ ಎಷ್ಟಿದ್ದಾವೆ? ಹದಿನೇಳು ಸಾವಿರದ ಒಂಬೈನೂರ ನಲವತ್ತ ಮೂರಿದ್ದಾವೆ. ನೆಕ್ಸ್ಟು ಹಿಂದಿ ಭಾಷೆ ಎಷ್ಟಿದ್ದಾವೆ? ಹದಿನಾಲ್ಕು ಸಾವಿರದ ಆರುನೂರ ಮೂವತ್ತ ಐದು. ನೆಕ್ಸ್ಟು ಇಲ್ಲಿ ಆಂಗ್ಲ ಭಾಷೆಯ ಹತ್ತು ಸಾವಿರದ ಎರಡು ನೂರ ಎಂಬತ್ತ ನಾಲ್ಕಿದ್ದಾವೆ. ಈಗ ಒಟ್ಟು ಮೂರು ಭಾಷೆ ಬುಕ್ಗಳಿದ್ದಾವೆ. ಇವು ಒಟ್ಟು ಎಷ್ಟಿದ್ದಾವೆ, ಒಟ್ಟು ಪುಸ್ತಕಗಳು ಎಷ್ಟಾಯಿತು ಅಂದಾಗ ನಾವು ಕೂಡಿಸ್ಬೇಕು. ಐದು ನಾಲ್ಕು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡಕ್ಕೆ ಎರಡು ದಶಕವಾಗಿ ಒಂದನ್ನು ಕೊಡ್ತಾ ಇದ್ದೀವಿ. ಎಂಟು ಮೂರು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು, ಹದಿನೈದು ಒಂದು ಹದಿನಾರು, ಹದಿನಾರಕ್ಕೆ ಆರು ದಶಕವಾಗಿ ಒಂದು ಕೊಡ್ತಾ ಇದ್ದೀವಿ. ಎರಡು ಆರು ಎಂಟು, ಎಂಟು ಒಂಬತ್ತು ಹದಿನೇಳು, ಹದಿನೇಳು ಒಂದು ಹದಿನೆಂಟು. ಓಕೆ, ಹದಿನೆಂಟಕ್ಕೆ ಎಂಟು ದಶಕವಾಗಿ ಒಂದು.
ನಾಲ್ಕು ಏಳು ಹನ್ನೊಂದು, ಹನ್ನೊಂದು ಒಂದು ಹನ್ನೆರಡು, ಹನ್ನೆರಡಕ್ಕೆ ಎರಡು, ದಶಕವಾಗಿ ಒಂದು, ಒಂದು ಒಂದು ಎರಡು, ಎರಡು ಒಂದು ಮೂರು, ಮೂರು ಒಂದು ನಾಲ್ಕು. ಓಕೆ, ಆದ್ದರಿಂದ ನಾವು ಲಾಸ್ಟ್ಗೆ ಏನು ಕೇಳಿದರೆ ಒಟ್ಟು ಎಲ್ಲ ಭಾಷೆಯ ಒಟ್ಟು ಪುಸ್ತಕಗಳು ಎಷ್ಟು ಇದ್ದಾರೆ. ಆದ್ದರಿಂದ ನಾವು ಎಲ್ಲ ಭಾಷೆಯ ಒಟ್ಟು ಪುಸ್ತಕಗಳು ನಲವತ್ತೆರಡು ಸಾವಿರದ ಎಂಟುನೂರ ಅರವತ್ತೆರಡು ಅಂತ ಹೇಳಿ ಬರಿಬೇಕು ಸ್ನೇಹಿತರೆ. ಓಕೆ ವಿದ್ಯಾರ್ಥಿಗಳೇ, ಈಗ ಈ ಒಂದು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಕೊನೆಯ ಲೆಕ್ಕವನ್ನು ನೋಡೋಣ. ಇಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ ಮೂವರು ಅಭ್ಯರ್ಥಿಗಳು ಕ್ರಮವಾಗಿ ಮೂವತ್ತೆರಡು ಸಾವಿರದ ಒಂದು ನೂರ ಮೂವತ್ತೈದು, ಇಪ್ಪತ್ತೊಂಬತ್ತು ಸಾವಿರದ ನಲವತ್ತೆಂಟು, ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು ಮತಗಳನ್ನು ಪಡೆದರು. ಅಂದರೆ ಎಲೆಕ್ಷನ್ನಲ್ಲಿ ಏನು ಮಾಡಿದರೆ ಇಷ್ಟು ಓಟುಗಳನ್ನು ಪಡೆದಿದ್ದಾರೆ. ಚುನಾವಣೆಯಲ್ಲಿ ನಡೆದ ಒಟ್ಟು ಮತದಾನ ಎಷ್ಟು ಇದ್ದಾರೆ? ಈ ಮೂರು ಅಭ್ಯರ್ಥಿಗಳು ಸೇರಿ ಪಡೆದಂಥ ಒಟ್ಟು ಏನ ಏನು ಮತಗಳೇ ಏನಾಗಿರ್ತವೆ, ನಡೆದ ಒಟ್ಟು ಏನು ಚುನಾವಣೆಯಲ್ಲಿ ನಡೆದ ಒಟ್ಟು ಮತದಾನ ಆಗಿರ್ತಾ ಇದೆ. ಹಾಗಾಗಿ ಮೊದಲನೇ ಅಭ್ಯರ್ಥಿ ಮೂವತ್ತೆರಡು ಸಾವಿರದ ಒಂದೂರ ಮೂವತ್ತೈದು ತಗೊಂಡಿದ್ದಾನೆ. ಎರಡನೇ ಅಭ್ಯರ್ಥಿ ಇಪ್ಪತ್ತೊಂಬತ್ತು ಸಾವಿರದ ನಲವತ್ತೆಂಟು ತಗೊಂಡಿದ್ದಾನೆ. ಮೂರನೇ ಅಭ್ಯರ್ಥಿ ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು. ಸ್ನೇಹಿತರೆ, ಮೇಲಿನ ಎರಡು ಅಂಕಿಗಳು ನಾ ಏನಾಗ್ತದವೆ, ಐದು ಅಂಕಿ ಸಂಖ್ಯೆಗಳಾಗ್ತದವೆ. ಆದರೆ ಇದು ನಾಲ್ಕು ಅಂಕಿ ಸಂಖ್ಯೆ ಕೊಟ್ಟರೆ ಹೀಗೆ ಕೊಟ್ಟಾಗ ನಾವು ಬಲಗಡೆ ಸಮ ಇರುವಂತೆ ಬರಿಬೇಕು. ಅಂದರೆ ಬಿಡಿಯ ಕೆಳಗೆ ಬಿಡಿ, ಹತ್ತರ ಕೆಳಗೆ ಹತ್ತು, ನೂರ ಕೆಳಗೆ ನೂರು, ಸಾವಿರ ಕೆಳಗೆ ಸಾವಿರ ಬರುವಂತೆ ಬರಿಬೇಕು. ನಾವಿಲ್ಲಿ ಕೂಡಿಸುವಾಗ ನಮಗೆ ಅನುಕೂಲವಾಗುವಂತೆ ಯಾವುದೇ ರೀತಿಯಲ್ಲಿ ಕೂಡ್ಬೋದು, ಮೇಲಿಂದ ಕೆಳಗೆ ಅಥವಾ ಕೆಳಗಿನಿಂದ ಮೇಲೆ ಅಥವಾ ಯಾವುದೇ ರೀತಿಯ ಯಾವುದೇ ಕ್ರಮದಲ್ಲಿ ಕೂಡ ಕೂಡಿಸ್ಬೋದು. ಓಕೆ, ನಾವೀಗೇನು ಮಾಡೋಣ, ಎಂಟು ಒಂದು ಒಂಬತ್ತು, ಒಂಬತ್ತು ಐದು ಎಷ್ಟಾಗ್ತದೆ ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು, ದಶಕವಾಗಿ ಒಂದು, ಐದು ನಾಲ್ಕು ಒಂಬತ್ತು, ಒಂಬತ್ತು ಒಂದು ಹತ್ತು, ಹತ್ತು ಮೂರು ಹದಿಮೂರು, ಹದಿಮೂರಕ್ಕೆ ಮೂರು, ದಶಕವಾಗಿ ಒಂದು, ಒಂಬತ್ತು ಒಂದು ಹತ್ತು, ಹತ್ತು ಒಂದು ಹನ್ನೊಂದಕ್ಕೆ ಒಂದು, ದಶಕವಾಗಿ ಒಂದು. ಇಲ್ಲಿ ಒಂಬತ್ತು ಒಂದು ಮಾಡಿಬಿಡೋಣ ಸ್ನೇಹಿತರೆ, ಹತ್ತಾಗ್ತದೆ. ಹತ್ತು ಎರಡು ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರಕ್ಕೆ ಆರು, ದಶಕವಾಗಿ ಒಂದು, ಮೂರು ಎರಡು ಐದು, ಐದು ಒಂದು ಆರು. ಓಕೆ, ಅರವತ್ತಾರು ಸಾವಿರದ ಒಂದೂರ ಮೂವತ್ತ್ನಾಲ್ಕು. ಆದ್ದರಿಂದ ಇಲ್ಲಿಂದ ಸ್ಟಾರ್ಟ್ ಮಾಡಿ ಚುನಾವಣೆಯಲ್ಲಿ ನಡೆದ ಒಟ್ಟು ಮತದಾನ ಎಷ್ಟು, ಆ ಒಂದು ಜಾಗದಲ್ಲಿ ನಾವೇನು ಮಾಡಬೇಕು, ಅರವತ್ತಾರು ಸಾವಿರದ ಒಂದೂರ ಮೂವತ್ತ್ನಾಲ್ಕು ಅಂತ ಹೇಳಿ ಇಲ್ಲಿ ಕೆಳಗೆ ವಾಕ್ಯ ರೂಪದಲ್ಲಿ ಬರಿಬೇಕು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇಂದಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದು ಇದನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಓಕೆ, ಸ್ವತಃ ಬಿಡಿಸೋದಕ್ಕೆ ಪ್ರಯತ್ನ ಮಾಡಿ. ಓಕೆ, ಮತ್ತೆ ಮ ನಾವು ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.